Guys, ಇಲ್ಲಿ ಇಟ್ಟಿದ್ದೀನಿ. ಇದು ನಮ್ಮ ಸೆಲ್ಫಿ ಸ್ಟಿಕ್. ಸ್ಟಿಕ್ಕಿಂದ vlog ಮಾಡ್ತೀನಿ ಇನ್ಮೇಲೆ ಬರೋ ವ್ಲಾಗ್ಸಲ್ಲಿ. ಸೊ ಗೈಸ್, ಎಲ್ಲರಿಗೂ welcome back to my day forty one out of hundred day vlogging challenge.
Okay, let's go.
Guys, basically ನಾವು college ಹೋಗ್ತಾ ಇದೀವಿ ಆ್ಯಂಡ್ ಲೇಟ್ ಆಗಿದ್ದೀವಿ ಗೈಸ್ ಕಾಲೇಜ್ಗೂ. ಹಾಗೆ ನೀವೇನು ವಿಡಿಯೋ ನೋಡ್ತಾ ಇದ್ದೀರಾ, ಇದು ನನ್ನ ಹೊಸ ಸೆಲ್ಫಿ ಸ್ಟಿಕ್ಕಿಂದ ಮಾಡ್ತಾ ಇರೋ ವಿಡಿಯೋ. ಹೆಂಗೆ ಬರ್ತಾ ಇದೆ ಅಂತ ಹೇಳಿ. ಸಖತ್ತಾಗಿ ಹಿಡ್ದಿದ್ದೀನಿ, ಬಟ್ ಹಿಡಿಯೋಕೆ ಒಂಥರ ಡಿಫ್ರೆಂಟ್ ಅನ್ಸಿದೆ. ಪಬ್ಲಿಕಲ್ಲಿ ಜಸ್ಟ್ ಫೋನ್ ಇಟ್ಕೊಂಡು vlog ಮಾಡ್ತಾ ಇದ್ದೆ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಅನ್ಸಿದೆ ಗೈಸ್. ಬೇಸಿಕಲಿ ಪಬ್ಲಿಕಲ್ಲಿ ಫೋನ್ ಹಿಡ್ಕೊಂಡು vlog ಮಾಡಿದಾಗ ಜನರು ನೋಡಲ್ಲ, ಬಟ್ ಯಾಕೋ ಇದು ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು vlog ಮಾಡಿದಾಗ ಜನರೆಲ್ಲ ನೋಟಿಸ್ ಮಾಡ್ತಿದ್ದಾರೆ ತುಂಬಾ. ಇವಾಗ ನಮ್ಮ ಹಿಂದೆ ಒಂದಿಷ್ಟು ಜನರು ಇದ್ರು, ಅವರಿಂದ ಏನ್ ಅನ್ಕೊಂತಾರೆ ಅಂತ, ಅವ್ರನ್ನ ನೋಡಿ ಏನ್ ಅನ್ಕೊಂತಾರೆ ಅಂತ ಅನ್ಕೊಂಡೆ. ಬಟ್ ಇವಾಗ ಮತ್ತೆ ಮಾಡ್ತಾ ಇದೀನಿ ಗೈಸ್ vlog, ನನ್ನ work crazy. Let's go guys, ಬನ್ನಿ ಕಾಲೇಜ್ಗೆ ಹೋಗೋಣ. ಇವಾಗ ಹೆಂಗ್ ಕಾಣ್ತಿದೆ ಗೈಸ್? ಸೆಲ್ಫಿ ಸ್ಟಿಕ್ ಹಾಕೋದೀನಿ, ಇನ್ನ ಮುಂದೆ ಮಾಡ್ಲಾ ಒಂದ್ ಸೆಕೆಂಡ್. ಇವಾಗ ನೋಡಿ ಗೈಸ್ vlog ಹೆಂಗ್ ಬರ್ತಿದೆ ಅಂತ, ತುಂಬಾ ದೂರ ಬರ್ತಿದೆ ಅನ್ಕೊಂತೀನಿ. ಸೊ ಗೈಸ್, ಮನೆಯಿಂದ ನಡ್ಕೊಂಡ್ಬಂದು ಫೈನಲಿ ಇವಾಗ ಬಂದಿದ್ದೀವಿ ಬಸ್ ಸ್ಟಾಪ್ ಹತ್ರ and waiting for bus. So ಯಾವಾಗ ಬಸ್ ಬರುತ್ತೆ, ಬಸ್ಸಲ್ಲಿ ಹತ್ತಿ college ಹೋಗ್ಬೇಕು. college ಹೋಗಿ ಬಂದ್ಮೇಲೆ ಮತ್ತೆ ಸಿಗ್ತೀನಿ, ನೋಡ್ತಾ ಇರಿ ಗೈಸ್. ಗೈಸು ಕ್ಯಾಮ್ರಾ ಆ್ಯಂಗಲ್ ಹೇಗಿದೆ ಅಂತ ನೀವೇ ಹೇಳಿ guys. I think so clear ಆಗಿ ಮತ್ತೆ ಸಖತ್ತಾಗಿದೆ ಅನ್ಕೊಂತೀನಿ. ಹಾಫ್ ಬಾಡಿ ಕವರ್ ಆಗ್ತಿದೆ ಅಂತ ಅನ್ಕೊಂತೀನಿ guys. So guys, finally B M T C ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ ಆ್ಯಂಡ್ ಇವಾಗ college ಹೋಗ್ತಾ ಇದ್ದೀವಿ. ನಮ್ಮ day college day normal. Guys, ಬಸ್ಸಿಂದ ಇಳಿದು ಇವಾಗ college ಕಡೆಗೆ ಹೋಗ್ತಾ ಇದೀವಿ. ಪಬ್ಲಿಕಲ್ಲಿ vlog ಮಾಡೋದೇನೆ ಈಸಿ, ಬಟ್ ಈ ಥರ ರೋಡ್ಸ್ ಇರುತ್ತೆ, ಈ ಥರ ರೋಡ್ಸಲ್ಲಿ vlog ಮಾಡೋದು ಸ್ವಲ್ಪ ಕಷ್ಟ ಇದೆ ಗೈಸ್. ಮುಂದೆ ವೆಹಿಕಲ್ಸ್ ಬರುತ್ತೆ, ವೆಹಿಕಲ್ಸ್ ನೋಡಬೇಕು, ಎಲ್ಲ ಥರ ಫೋ ಎಲ್ಲ ಕಡೆ ಫೋಕಸ್ ಇಟ್ಕೊಂಡು vlog ಮಾಡಿ guys. Check it off guys. So basically selfie ಸ್ಟಿಕ್ಕಿಂದ vlog ಮಾಡ್ತಾ ಇದ್ದೀನಿ. ಸ್ವಲ್ಪ ಶೇಕ್ ಆಗ್ತದೆ, ಎಲ್ಲಿ ಬೀಳುತ್ತೆ ಅಂತ, ಮೊಬೈಲ್ ಎಲ್ಲಿ ಬೀಳುತ್ತೆ ಅಂತ ಭಯ ಇದೆ ಗೈಸು. ಡೈಲಿ ಏನೋ ಈಸಿ ಮೊಬೈಲ್ ಫೋನ್ ಇಟ್ಕೊಂಡು vlog ಮಾಡೋದು, ಬಟ್ ಇವತ್ತೇನೋ ಸ್ವಲ್ಪ ಡಿಫ್ರೆಂಟ್ ಫೀಲ್ ಆಗ್ತದೆ. ಸೆಲ್ಫಿ ಸ್ಟಿಕ್ ಕೈಯಲ್ಲಿ ಹಿಡ್ಕೊಂಡು vlog ಮಾಡೋದು ಒಂಥರ ಡಿಫ್ರೆಂಟ್ ಇದೆ ಗೈಸ್. ಆ್ಯಕ್ಚುಲಿ ಇವತ್ತು ಕಾಲೇಜ್ಗೂ ಲೇಟ್ ಆಗಿದ್ದೀವಿ ಆ್ಯಂಡ್ ಹೋಗ್ತಾ ಇದೀವಿ ಗೈಸ್ ಈ ಥರ ಹಿಡ್ಕೊಂಡು. ಗೈಸು, ನೀವು ವ್ಲಾಗಿಂಗು ಟ್ರೈಪಾಡ್ ಇಟ್ಕೊಂಡು ಮಾಡ್ಬೋದು, ಹಿಂಗೆ ಕೈಯಿಂದನೂ ಮಾಡ್ಬೋದು. ಎರಡು ಥರ ಎಕ್ಸ್ಪೀರಿಯನ್ಸ್ ತೊಗೊತಾ ಇದ್ದೀನಿ ಗೈಸ್. ಆ್ಯಂಡ್ ಗೈಸು, ನಾನು ಇವತ್ತು ಕಾಲೇಜ್ಗೆ ಹಾಫ್ ಆನ್ ಅವರ್ ಲೇಟ್ ಆಗಿದ್ದೀನಿ ಆ್ಯಂಡ್ ಇವಾಗ ಕಾಲೇಜ್ಗೆ ಜಲ್ದಿ ಹೋಗಿ ಈವ್ನಿಂಗ್ ಟೈಮಲ್ಲಿ ಸಿಗ್ತೀನಿ ಗೈಸ್ ನಿಮ್ಗೆ. ಸೊ ಗೆಳೆಯರೆ, ಈವ್ನಿಂಗ್ ತ್ರೀ ತರ್ಟಿಗೆ ಕ್ಲಾಸ್ ಮುಗಿದ ಮೇಲೆ ಸಿಗ್ತೀನಿ. ಡನ್. ಚೆಕ್ ಮಾಡಿ, ಇವತ್ತು ಬೇರೆ ಬಸ್ಸಿಂದ vlog ಮಾಡ್ತೇನೆ. ಗೈಸ್, ಕಾಮರ್ಸ್ ಫ್ರೆಂಡ್ ಇವತ್ತು ಕ್ಲಾಸ್ ಹೆಂಗಿತ್ತು ಕಾಲೇಜಲ್ಲಿ?
ಕ್ಲಾಸು ಮಸ್ತಿತ್ತು.
Na linda safadinha, arregaça esse popô, vai.
ಸ್ವ- ಸ್ವರ್ಗ ಹಿಂಗಿತ್ತು, ಹಿಂಗಿತ್ತು, ಹಿಂಗಿತ್ತು.
Olha o bico do fosso, tu não tá
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಗೈಸ್, college ಮುಗಿದ್ಮೇಲೆ ಡೈಲಿ ನಮ್ಮ ವ್ಯಾನಿಂದ vlog ಸ್ಟಾರ್ಟ್ ಮಾಡ್ತಿದ್ದೆ, ಬಟ್ ಇವತ್ತು ಬೇರೆ ಬೇರೆ ವ್ಯಾನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ವ್ಯಾನಲ್ಲಿ ಯಾರಿದ್ದಾರೆ ಅಂತ check it off. College friend, commerce friend Harsha. Guys, finally ಮನೆಗೆ ಹೊರಡುವ ಸಮಯ ಆ್ಯಂಡ್ ಇವಾಗೆಲ್ಲ ವ್ಯಾನ್ ಮೂವ್ ಆಗುತ್ತೆ. So bye bro, bye bye.
Bye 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 bro. Thanks.
ಹಾಂ, done done, okay.
Come tomorrow again.
Guys, college ಮುಗಿಸ್ಕೊಂಡ್ಬಂದು ವ್ಯಾನಲ್ಲಿ ಹರ್ಷನ ಮೀಟ್ ಮಾಡಿ ಆ್ಯಂಡ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಸೊ ಗೈಸ್, ಬೇಸಿಕಲಿ ತುಂಬ ಜನ ಈ ಸೆಲ್ಫಿ ಸ್ಟಿಕ್ನ ಜಸ್ಟ್ ಸೆಲ್ಫಿ ಹೊಡೋಕೆ ಯೂಸ್ ಮಾಡ್ತಾರೆ, ಬಟ್ ನಾನು ವ್ಲಾಗಿಂಗ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಒಂದಿಷ್ಟು ಜನ ವ್ಲಾಗಿಂಗ್ಗೆ ಈ ಸೆಲ್ಫಿ ಸ್ಟಿಕ್ನ ಯೂಸ್ ಈ ಸೆಲ್ಫಿ ಸ್ಟಿಕ್ನ ಒಂದಿಷ್ಟು ಜನ ವ್ಲಾಗಿಂಗ್ಗೋಸ್ಕರ ಯೂಸ್ ಮಾಡ್ತಾರೆ, ಬಟ್ ನಾನಿವಾಗ ಮಾಡ್ತಾ ಇದ್ದೀನಿ. ಸೊ ಸಖತ್ತಾಗಿ ಬರ್ತೀನಿ ಅಂತ ವೀಡಿಯೋ ಅನ್ಕೊತೀನಿ ಗೈಸ್, because ಪ್ರಾಪರಾಗಿ ಹಿಡ್ದಿದ್ದೀನಿ ವ್ಲಾಗಿಂಗ್ಗೋಸ್ಕರ. ಹೆಂಗಿದೆ ಗೈಸ್, ಯಾವ ಪೊಸಿಷನಲ್ಲಿ ಹಿಡ್ದೀನಿ ಅಂತ ನೀವು ಹೇಳಿ, ಕರೆಕ್ಟಾಗಿ ಹಿಡ್ದಿದ್ದೀನಾ ಇಲ್ಲ ಅಂತ. ಗೈಸ್, ಫೈನಲಿ college ಮುಗಿಸ್ಕೊಂಡು ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ college ಬಸ್ಸಲ್ಲಿ ಒಂದಿಷ್ಟು ಶೂಟ್ ಮಾಡಿದೆ, ಜಾಸ್ತಿ ಶೂಟ್ ಮಾಡಿಲ್ಲ. ಆ್ಯಂಡ್ ಡೈಲಿ ಮಾಡೋ ಶೂಟ್ನ ಏನಕ್ಕೆ ಮಾಡಲಿ ಅಂತ ಸ್ವಲ್ಪ ರಿಜೆಕ್ಟ್ ಮಾಡಿದೆ ಗೈಸ್. ಆ್ಯಂಡ್ ಇವಾಗ ಮನೇಲಿ ಬಂದು ಕಂಟಿನ್ಯೂ ಮಾಡ್ತೀನಿ vlog. ಬಿಸಿಲಿದೆ ನೋಡಿ ಹೆಂಗಿದೆ, ಚೆಕ್ it off, ಇಷ್ಟು ಬಿಸಿಲಿದೆ ಅಂತ. ರೈಟ್ ನಾವು ಟೈಮ್ ಆಗಿದೆ ಫೋರ್ ಫೋರ್ ಫಿಫ್ಟೀನ್. ಸೊ ಈಗ ಫಟಾಫಟ್ ಲೆಮನ್ ರೈಸ್ ಇದೆ ಮನೇಲಿ, ಏನಿದೆ ಊಟ, ಸೊ ಅದನ್ನ ತಿನ್ಬಿಟ್ಟು ಒಂದು ಕಡೆ ವಾಕಿಂಗ್ ಮಾಡೋಕೆ ಹೋಗೋಣ ಬನ್ನಿ, let's go. ಇವತ್ತು ಮಾರ್ನಿಂಗ್ ಎಕ್ಸಸೈಸ್ ಮಾಡಿಲ್ಲ ಗೈಸ್, ಸೊ ಬನ್ನಿ ಹೋಗೋಣ, let's go. So guys, basically ಇವತ್ತು ಬೆಳಗ್ಗೆ ಮನೇಲಿ ಮಾಡಿರೋದು ಲೆಮನ್ ರೈಸ್ ಆ್ಯಂಡ್ ಇವಾಗ ಅದನ್ನೇ ತಿಂತಾ ಇದ್ದೀವಿ ಈವ್ನಿಂಗ್ ಟೈಮಲ್ಲಿ. ಆ್ಯಂಡ್ ನೈಟ್ ಟೈಮ್ಗಿಂತ ಮುಂಚೆನೇ ಖಾಲಿ ಮಾಡ್ತೀವಿ ಗೈಸ್. ಇಷ್ಟೇ ರೈಸ್ ತಿಂತಾ ಇದ್ದೀನಿ, ಸ್ವಲ್ಪ ಕಡಿಮೆ, ಬಟ್ ವೀಡಿಯೋದಲ್ಲಿ ಯಾವ ಥರ ಜಾಸ್ತಿ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ. ಇಲ್ಲಿ ದಾಲ್ ಇದೆ ಗೈಸ್, ಇಲ್ಲಿ ದಾಲ್ ಇದೆ ಮತ್ತು ಇಲ್ಲಿ ಲೆಮನ್ ರೈಸ್ ಇದೆ. ತಿಂದ್ಬಿಟ್ಟು ಸಿಗ್ತೀನಿ ಗೈಸ್. ಫೈನಲಿ ಲೆಮನ್ ರೈಸ್ ಊಟ ಮುಗಿಸಿ ಇವಾಗ ಹೊರಗೆ ಹೋಗೋ ಸಮಯ ಹೊರಗೆ ಹೋಗ್ಬೇಕಂತ ಇದ್ದೀನಿ. ಆ್ಯಂಡ್ ಎಕ್ಸಸೈಸ್ ಮಾಡ್ಬೇಕು ಗೈಸ್. ಮಾರ್ನಿಂಗ್ ಆ್ಯಕ್ಚುಲಿ ಎಕ್ಸಸೈಸ್ ಮಾಡಿಲ್ಲ, ಬನ್ನಿ ಇವಾಗ ಎಕ್ಸಸೈಸ್ ಮಾಡಕ್ಕೆ ಹೋಗೋಣ ಗೈಸ್. ಎಕ್ಸಸೈಸ್ ಮಾಡೋಕ್ಕೆ ಖಾಲಿ ಇರೋ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ, ಖಾಲಿ ಇರೋ ಸ್ಪಾಟ್ಗೆ ಹೋಗಿ ಎಕ್ಸಸೈಸ್ ಮಾಡ್ತೀನಿ ಗೈಸ್. ಬೇಸಿಕಲಿ ಇವತ್ತು ಎಕ್ಸಸೈಸ್ ಮಾಡಿದ್ದಿಲ್ಲ ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ಇವಾಗ ಎಕ್ಸಸೈಸ್ ಮಾಡಕ್ಕೆ ಬಂದಿದ್ದೀವಿ. ಸೊ ಎಕ್ಸಸೈಸ್ ಮಾಡಿ ಎಕ್ಸಸೈಸ್ ಮಾಡಿ ಹೋಗೋಣ, let's go.
ನನ್ನ ಹತ್ರ ಏನೇನಿದೆ ನೋಡಿ, ವಿಡಿಯೋ ಸ್ಟ್ಯಾಂಡ್ ಇದೆ, ಅದು ಬಿಟ್ಟರೆ ಅದು ಬಿಟ್ಟರೆ ವಾಟರ್ ಬಾಟಲ್ ಇದೆ ಒಳಗಡೆ, ಚೆಕ್ it off. ಅದು ಬಿಟ್ಟರೆ ಎಕ್ಸಸೈಸ್ ಮಾಡೋಕ್ಕೆ ಎನರ್ಜಿ ಇದೆ ಗೈಸು. ಗೈಸು ಎಕ್ಸಾಕ್ಟ್ ಲೊಕೇಶನ್ ಬಂದಿದ್ದೀನಿ ಆ್ಯಂಡ್ ಇದೇ ಲೊಕೇಶನಲ್ಲಿ ನಾನು ಎಕ್ಸಸೈಸ್ ಮಾಡ್ತೀನಲ್ಲ. ಸೊ ಇವತ್ತು ಒಂದು ಕಡೆ ಸ್ಟ್ಯಾಂಡ್ ಇಟ್ಬಿಟ್ಟು ಎಕ್ಸಸೈಸ್ ಮಾಡಿ ಹೋಗೋಣ. ಆ್ಯಂಡ್ ಒಂದಿಷ್ಟು ಪರ್ಸ್ನಲ್ ಎಕ್ಸಸೈಸ್ ಮಾಡ್ತೀನಿ ಗೈಸ್, ಒಂದಿಷ್ಟು ಗೈಸು ರನ್ನಿಂಗ್ ಮಾಡ್ತೀನಿ, ಬಟ್ ಅದನ್ನು ನಾನು ರೆಕಾರ್ಡ್ ಮಾಡಲ್ಲ. ಸೊ ಪರ್ಸ್ನಲಿ ಮಾಡ್ತೀನಿ ಗೈಸ್. ಗೈಸ್ ಸೇಮ್ ಲೊಕೇಶನಲ್ಲಿ ಬಂದು ಇವಾಗ ಎಕ್ಸಸೈಸ್ ಮಾಡ್ಬೇಕಂತ ಬಂದಿದ್ದೀನಿ. ಸೊ ಸ್ಟಾರ್ಟ್ ಮಾಡೋ ಗೈಸ್, ಬನ್ನಿ. ಸೊ ಗೈಸ್, ನಾನು ಇವಾಗ ಹೊಸ ಸೆಲ್ಫಿ ಸ್ಟಿಕ್ಕಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ವೀಡಿಯೋ ಯಾವ ಥರ ಬರ್ತಿದೆ ಅಂತ ನೀವು ಹೇಳಿ. ಆ್ಯಂಡ್ ಎಕ್ಸಾಕ್ಟ್ ಅಂದರೆ ಇದು ಸ್ಟ್ರಕ್ಚರ್ ಇದೆಯಲ್ಲ, body structure, half body structure cover ಆಗ್ತಾ ಇದೆಯಾ ಇಲ್ಲ ಅಂತ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಹೇಳಿ ಗೈಸ್. ಸೊ ನನಗೆ ಗೊತ್ತಾಗುತ್ತೆ ನಾನು ಕರೆಕ್ಟಾಗಿ vlog ಮಾಡ್ತಾ ಇದ್ದೀನಾ ಇಲ್ಲ ಅಂತ. ಆ್ಯಂಡ್ ಇವಾಗ college ಮುಗಿಸ್ಕೊಂಡು ಈವ್ನಿಂಗ್ ಟೈಮಲ್ಲಿ ಒಂದು ಬ್ಯೂಟಿಫುಲ್ ಲೊಕೇಶನ್ ಬಂದಿದ್ದೀವಿ, ಚೆಕ್ it off. Basically ಈ ಲೊಕೇಶನಲ್ಲಿ ತುಂಬ ಥರ ವೀಡಿಯೋ ಮಾಡಿದ್ದೀನಿ ಆ್ಯಂಡ್ ಇವಾಗ ಮತ್ತೊಮ್ಮೆ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ವೀಡಿಯೋ ಸ್ಟ್ಯಾಂಡ್ ಇಟ್ಟಿದ್ದೀನಿ, ಮತ್ತು ಉಳ್ಕಿದ ಕವರಲ್ಲಿ ಇಟ್ಟಿದ್ದೀನಿ, ಮತ್ತು ತೊಗೊಂಡು ಹೋಗ್ಬೇಕಿದ್ದೀನಿ ಪ್ಯಾಕ್ ಮಾಡಿಕೊಂಡು. ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ನಾವು ಎಕ್ಸಸೈಸ್ ಮಾಡಿ ಆ್ಯಂಡ್ ಪರ್ಸ್ನಲಿ ರನ್ನಿಂಗ್ ಮಾಡಿ ಆ್ಯಂಡ್ ವಾಕಿಂಗ್ ಮಾಡಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡಬೇಕು. ಸೊ ಸ್ಟಾರ್ಟೇ ಮಾಡಿಲ್ಲ ಗೈಸ್, ಮತ್ತೆ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಮೊದಲನೇದಾಗಿ ಬೆಲ್ಲಿ ಫ್ಯಾಟ್ ಇಳಿಸುವ ಎಕ್ಸಸೈಸ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, let's go. So guys, ಇವಾಗ ವಿಡಿಯೋ ಅಂದರೆ ಮೊಬೈಲ್ನ ಇಲ್ಲಿ ಹ್ಯಾಂಗ್ ಇಲ್ಲಿ ಹ್ಯಾಂಗ್ ಮಾಡ್ತೀನಿ, ಇಲ್ಲಿ ಫಿಕ್ಸ್ ಮಾಡ್ತೀನಿ, ಮೊಬೈಲಲ್ಲಿ ಫಿಕ್ಸ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಸೊ ಫ್ರೆಂಡ್ಸ್, ಇವಾಗ ಬೆಲ್ಲಿ ಫ್ಯಾಟ್ ಅಂದರೆ ಹೊಟ್ಟೆ ವೇಟ್ ಲಾಸ್ ಮಾಡೋಕ್ಕೆ ಒಂದು ಎಕ್ಸಸೈಸ್ ಇದೆ. ಸೊ ಅದನ್ನ ಮಾಡೋಣ, let's go, ಬನ್ನಿ.
I tried so hard and got so far. In the end, it doesn't even matter. I had to fall to lose it all. In the end, it doesn't even matter.
So guys, hundred time belly fat reduce ಮಾಡುವ ಎಕ್ಸಸೈಸ್ನ ಮಾಡಿದ್ದೀವಿ. ಆ್ಯಂಡ್ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಇನ್ನೊಂದು ಹಂಡ್ರೆಡ್ ಟೈಮ್ ಮಾಡಿ ನೆಕ್ಸ್ಟ್ ಬೇರೆ ಎಕ್ಸಸೈಸ್ಗೆ ಶಿಫ್ಟ್ ಆಗೋಣ. Three two one. So guys, one fifty time exercise complete ಮಾಡಿದ್ಮೇಲೆ ಇನ್ನೂ ಫಿಫ್ಟಿ ಪೆಂಡಿಂಗ್ ಇದೆ. ಸೊ ಇವಾಗ ಇನ್ನೊಂದು fifty, total two hundred complete ಮಾಡಬೇಕು. ಸೊ ಇನ್ನು fifty exercise fifty belly fat reduce ಮಾಡೋ ಒಂದು ಎಕ್ಸಸೈಸ್ ಇದೆ. ಸೊ ಮಾಡೋಣ, let's continue.
Guys, next exercise ಯಾವ್ದಂದ್ರೆ ಒಂದೇ ಕಡೆ ನಿಂತ್ಕೊಂಡು ಓಡಬೇಕು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಫೈನಲಿ ರನ್ನಿಂಗ್ ಒಂದೇ ಕಡೆ ನಿಂತ್ಕೊಂಡು ಓಡೋದು ಎಕ್ಸಸೈಸ್ ಮುಗೀತು. ಆ್ಯಂಡ್ ಇವಾಗ ಜಸ್ಟ್ ನಾರ್ಮಲ್ ವಾಕ್ ಮಾಡೋಣ ಅಂತ ಇದ್ದೀನಿ. ಸೊ ಯಾರೂ ಇಲ್ಲ. Location check it off. Location check ಮಾಡಿ ಗೈಸ್. ಆ್ಯಕ್ಚುಲಿ ಒಂದಿಷ್ಟು ಜನ ಇದ್ದಾರೆ. ಬೇಸಿಕಲಿ ಬೇಸಿಕಲಿ ಲೊಕೇಶನಲ್ಲಿ ಯಾರೂ ಇಲ್ಲ ರೈಟ್ ನಾವು. ಸೊ ಆರಾಮಾಗಿ vlog ಮಾಡ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ಕತ್ಲಾಗ ಕತ್ಲಾಗೋಕ್ಕಿಂತ ಮುಂಚೆ ಈ ಲೊಕೇಶನಿಂದ ಹೊರಗೆ ಹೋಗ್ತೀನಿ ಮನೆಗೆ. ಸೊ ಮನೆಗೆ ರೀಚ್ ಆಗಬೇಕಲ್ಲ. ಸೊ ಈಗ ಜಸ್ಟ್ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಗೈಸ್, ಈ right now evening time and sunset ಆಗಕ್ಕೆ ಬಂದಿದೆ. ಸನ್ ಫುಲ್ ಅಲ್ಲಿ ಟ್ರೀ ಕೆಳಗಡೆ ಸನ್ ಇದೆ. ಟ್ರೀ ಕೆಳಗಡೆ ಇದೆ, ಆ ಕಡೆ ಆ ಕಡೆ ಸೈಡ್ ಇದೆ ಗೈಸ್. ಸನ್ ಫುಲ್ ಸನ್ಸೆಟ್ ಆಗಿ ಬಂದಿದೆ. ಟೈಮ್ ಆಗಿದೆ evening five thirty five five forty. So ಒಂದಿಷ್ಟು ಜನ ವಾಕಿಂಗ್ ಮಾಡ್ತಿದ್ದಾರೆ ಆ್ಯಂಡ್ ನಾವು ಇವಾಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಲೊಕೇಶನಲ್ಲಿ ನಾನು ವೀಡಿಯೋ ಮಾಡಿಲ್ಲ, ಬಟ್ ಜಸ್ಟ್ ಈ ಲೊಕೇಶನ್ ಮತ್ತು ಆ ಲೊಕೇಶನ್ ಎರಡು ಕಡೆ ವೀಡಿಯೋ ಮಾಡಿದ್ದೀನಿ ಗೈಸ್. ಬನ್ನಿ ಹೋಗೋಣ ಗೈಸ್. ಸೇಮ್ ಲೊಕೇಶನಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. Check it off. ಇವಾಗ ಜಸ್ಟ್ ನಾರ್ಮಲ್ ವಾಕ್ ಮಾಡ್ತಾ ಇದೀವಿ ಈವ್ನಿಂಗ್ ಟೈಮ್. ಅವತ್ತು ಮಾರ್ನಿಂಗ್ ಟೈಮಲ್ಲಿ ಮಾಡಿದೆ, ಬಟ್ ಇವತ್ತು ಈವ್ನಿಂಗ್ ಟೈಮಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ವಾಕ್ ಮಾಡೋಣ. ವಿಡಿಯೋ ನೋಡಿ ಯಾವ ಥರ ಶೇಕ್ ಆಗ್ತಿದೆ ವಾಕಿಂಗ್ ಮಾಡಿದ್ರೆ. ಸೆಲ್ಫಿ ಸ್ಟಿಕ್ಕಲ್ಲಿ ಇಟ್ಕೊಂಡಿದ್ದೀನಿ ಗೈಸ್. ಈ ಒಂದು ಏರಿಯಾ ವಾಕಿಂಗ್ ಮಾಡೋಕ್ಕೆ ಬೆಸ್ಟ್ ಇದೆ. ಮಾರ್ನಿಂಗ್ ಟೈಮ್ ಮತ್ತು ಈವ್ನಿಂಗ್ ಟೈಮಲ್ಲಿ ಪೀಸ್ಫುಲಿ ವಾಕ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಈ ಒಂದು ಲೊಕೇಶನಲ್ಲಿ ಯಾರೂ ಇರಲ್ಲ, ತುಂಬ ಕಡಿಮೆ ಜನ ವಾಕ್ ಮಾಡ್ತಾರೆ. ನಾವು ಮಾಡ್ತಾಯಿದ್ದೀವಿ. ಬನ್ನಿ ಗೈಸ್, ಅಕ್ಕಪಕ್ಕ ಜನರಿದ್ದಾರೆ ಆ್ಯಂಡ್ ಫುಲ್ಲು ಗ್ರೀನರಿ ಇದೆ. Check it off. ನಾನು ಗೈಸ್ ನಾನು vlog ಮಾಡೋ area full greenery, full of greenery. Check it off. ಈ ಕಡೆಯಿಂದ ಈ ಕಡೆ ಎಲ್ಲಿ ನೋಡಿದ್ರು ಗ್ರೀನರಿ, ಗ್ರೀನ್ ಪ್ಲಾಂಟ್ಸ್ ಇರುತ್ತೆ. ಆ್ಯಂಡ್ ವಾಕ್ ಮಾಡ್ತಾ ಇದೀವಿ ಗೈಸ್. ಗೈ ಗೈಸ್ ನಾವು ಹೇಳ್ದಂಗೆ ಈ ಒಂದು ಏರಿಯಾ ಎಲ್ಲ ಗೌರ್ಮೆಂಟಿಗೆ ಬಿಲಾಂಗ್ ಆಗುತ್ತೆ. Check it off. ಇಲ್ಲಿ ಸಿಮೆಂಟಿಂದ ಬರೆದಿದ್ದಾರೆ, ಕರ್ನಾಟಕ ಗೃಹ ಮಂಡಳಿ, ಸೂರ್ಯನಗರ್ ಮೂರನೇ ಹಂತ, ಬಲ್ಕ್ ಬ್ಲ್ಯಾಕ್. ಸೊ ಗೈಸ್, ಆ ಕಡೆಯಿಂದ ವಾಕ್ ಮಾಡ್ಕೊಂಡು ಈ ಕಡೆ ಲೊಕೇಶನ್ಗೆ ಬಂದಿದ್ದೇನೆ. ಈ ಒಂದು ಲೊಕೇಶನಲ್ಲಿ ಈ ಗೈಸ್ ಗೈಸ್ ಈ ಒಂದು ಲೊಕೇಶನಲ್ಲಿ ನಾನು ಒಂದಿಷ್ಟು ವೀಡಿಯೋಗಳು ಮಾಡಿದ್ದೀನಿ ಆ್ಯಂಡ್ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿದ್ದೀನಿ, Instagram vlogs. So check it off. ಈ ಒಂದು ಲೊಕೇಶನ್ ಹೇಗಿದೆ ಅಂತ. ಅಲ್ಲಿಂದ ಸ್ಟ್ರೈಟಾಗಿ ಇಲ್ಲಿಗೆ ಬರಬೇಕು. ಸೊ ಇಲ್ಲಿಂದ ಹೀಗಿದೆ, ಇಲ್ಲಿದೆ guys location. Guys, night time full dark ಇರುತ್ತೆ ಆ್ಯಂಡ್ ಒಂಥರ ಹಾಂಟೆಡ್ ಪ್ಲೇಸ್ ಥರ ಇರುತ್ತೆ. ಫುಲ್ಲು ಮರ ಇದೆ ಗೈಸ್. ಗೈಸ್ ಚೆಕ್ ಮಾಡಿ, ಈ ಒಂದು ಲೊಕೇಶನಿಂದ ನಾವು vlog ಮಾಡ್ತಾ ಇದ್ದೀವಿ. ಆ್ಯಂಡ್ ಮೇಲೆ ಗೈಸ್ ಕಂಬದಲ್ಲಿ ಲೈಟ್ ಇದೆ ಆ್ಯಂಡ್ ನನ್ನ ಮೊಬೈಲಲ್ಲೂ ಲೈಟ್ ಹಚ್ಚಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತುಂಬ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಿದ ಕಾರಣ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್.